Hello, good morning guys. ಇವತ್ತು ಗಣೇಶ ಚತುರ್ಥಿ. ಸೊ ಇವತ್ತು ನಾವು ಗಣೇಶ ಚತುರ್ಥಿಗೆ ಮಡಂತೆರಿಗೆ ಹೋಗ್ತಾ ಇದ್ದೀವಿ, ಆಯಿತಾ? ಸೊ ನಾನು ಹಾಗೆ ತುಂಬ ದಿನದಿಂದ ವ್ಲಾಗ್ ಕೂಡ ಮಾಡಿರಲಿಲ್ಲ ಅಲ್ಲ. ನನ್ನ ವಾಚ್ ಅವರೆಲ್ಲ ಫುಲ್ಲು ಕಮ್ಮಿ ಆಗಿತ್ತು, ಆಯಿತಾ? Hello everyone, welcome back to my channel. This is Anjali. First of all, happy Ganesh Chaturthi to all my subscribers. Yay! ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ಆಯಿತು. ನನ್ನ ವಾಚರ್ಸ್ ಎಲ್ಲ ಫುಲ್ ಕಮ್ಮಿ ಆಗಿತ್ತು. ಸೊ ಇವತ್ತು ಗಣೇಶ ಚತುರ್ಥಿ ಅಲ್ಲ, ಎಂತೂ ಮಡಂತೆರಿಗೆ ಹೋಗ್ತಾ ಇದ್ದೀವಿ, ಹಾಗೆ ವ್ಲಾಗ್ ಮಾಡುವ ಅಂತ ಆಯಿತು. ಸೊ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಜೊತೆ ನನ್ನ ಇಬ್ಬರು ಫ್ರೆಂಡ್ಸ್ ಬರ್ತಾರೆ ಮತ್ತು ನನ್ನ ಅಮ್ಮ ಬರ್ತಾರೆ, ಆಯಿತಾ? ಅಣ್ಣ ಇದ್ದ, ಬಟ್ ಅವನು ಜಸ್ಟ್ ಈಗ ಹೋದ, ಆಯಿತಾ, ಮ್ಯಾಂಗ್ಳೂರಿಗೆ. ಸೊ ನಾನು, ಅಮ್ಮ, ನನ್ನ ಫ್ರೆಂಡ್ಸ್ ಇಬ್ಬರು ಬರ್ತಾರೆ. ಓಕೆ, ಎಂತ ಗೊತ್ತಾ, ನಾವು ಎಲ್ಲಿಗಾದರೂ ಹೊರಡುವಾಗ ಮಳೆನೇ ಬರುದು, ಮತ್ತೆ ಹೋಗ್ಲಿಕ್ಕೇನೆ ಆಗೋದಿಲ್ಲ, ಆಯಿತಾ? ಮೊನ್ನೆ ಹಾಗೇನೆ ಬೈಕ್ ರೇಸ್ಗೆ ಅಂತ ಫುಲ್ ನಾವು ಹೊರಡಿದ್ವಿ, ಬಟ್ ಮತ್ತೆ ಜೋರು ಮಳೆ ಬಂತು, ಹೋಗ್ಲಿಕ್ಕೇನೆ ಆಗಲಿಲ್ಲ, ಆಯ್ತಾ? ಈಗ ನೋಡಿ, ಗಣೇಶ ಚತುರ್ಥಿಗೆ ಅಂತ ಮಡಂತೆರೆಗೆ ಹೊರಟಿದ್ದೀವಿ. ಈಗ ಔಟ್ ಸೈಡಲ್ಲಿ ಮಳೆ ಬರ್ತಾ ಇದೆ. Let's get ready. Eyeliner. Guys, ಇಲ್ಲಿ ನೋಡಿ ಅಂತೆ, ಬ್ರಾಸ್ಲೆಟ್ ಚಂದ ಉಂಟಲ್ಲ? ಇದು ನನಗೆ ಅಪ್ಪ ಮತ್ತೆ ಅಮ್ಮ ತಾಜ್ ಮಹಲ್ಗೆ ಹೋಗಿದ್ದಾರಲ್ಲ, ಆಗ ತಂದು ಕೊಟ್ಟದಾಯ್ತಾ.
Congratulation brother.
First time ಹಾಕಿದ್ದು, ಆಯ್ತಾ? ಚಂದ ಕಾಣ್ತಾ ಉಂಟು. ಇದ್ರದ್ದು ಇಯರಿಂಗ್ಸ್ ಮತ್ತೆ ನೆಕ್ಲೆಸ್ ಕೂಡ ಉಂಟಾಯ್ತಾ. ಹೊರಟ್ವಿ ಆಯ್ತಾ ಮನೆಯಿಂದ. ನಾನು ಫ್ರೆಂಡ್ಸ್ ಹತ್ರ 12 ಗಂಟೆಗೆ ಮಡಂತೆರಲ್ಲಿ ಇರ್ತೀನಿ ಅಂತ ಹೇಳಿದ್ದೀನಿ. 12 ಗಂಟೆ ಇಲ್ಲಿ ಆಯಿತು ಅರೆ, ಇನ್ನೂ ಒಂದು 15 ನಿಮಿಷ, 20 ನಿಮಿಷ ಅಲ್ಲಿಗೆ ಹೋಗ್ಲಿಕ್ಕೇನೆ ಬೇಕು. ಹಿಂದೆ ನೋಡಿ, ಅಮ್ಮ ಬರ್ತಾ ಇದ್ದಾರೆ. ಓಕೆ, ಮಡಂತೆರಲ್ಲಿ ಸಿಗುವ. ಬಾಯ್ ಬಾಯ್ ಗಾಯ್ಸ್. ಫ್ರೆಂಡ್ ಬಂದ್ಲಾಯ್ತಾ?
ಬಾರೋ ಅಪರೂಪದ ಮುಳ್ಳಂದಿ.
ಇನ್ನೊಬ್ಳಿದ್ದಾಳೆ, ಅವಳ ನೋಡ್ಬೇಕು. ನಾವೀಗ ಮಡಂತೆರಲ್ಲಿ ಇದ್ದೀವಿ, ಆಯ್ತಾ? ದಾಲ ತೋಜುಜಿ.
ಹಾಗೆ
Anjali ಕಾಂಚ ಅಳೆ ಪತ್ಯ ಏ ಪತ್ಯ.
ಗೈಸ್, ನಾವು ಮನೆಗೆ ಹೋಗ್ತಾ ಇದ್ದೀವಿ ಆಯ್ತಾ. ನನ್ನ ಫ್ರೆಂಡ್ ಮನೆಗೆ ಬರ್ತಾಳೆ ಅಂತೆ, ಹಾಗೆ ಕರ್ಕೊಂಡು ಹೋಗೋದಾಯ್ತಾ. ಇಡೀ ವ್ಲಾಗಲ್ಲಿ ಇವಳನ್ನೇ ಫುಲ್ ವಿಡಿಯೋ ಮಾಡಿ ಮಾಡಿ ಹಾಕ್ತೀನಿ ಆಯ್ತಾ. ಅಲ್ಲಿ ತುಂಬ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಫುಲ್ ರಶ್ ಎಲ್ಲ ಇತ್ತಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದು. ಗೈಸ್, ಸ್ವೀಟ್ ಕಾರ್ನ್ ಪಾರ್ಸಲ್ ಮಾಡಿ ಬಂದದ್ದಾಯ್ತಾ. ಇಲ್ಲಿ ನೋಡಿ, ಹಿಂದೆ ಅಮ್ಮ ಬರ್ತಾ ಇದ್ದಾರೆ. ಇವಳಾಯ್ತಾ ವಿದ್ಯಾ, ಇವಳು ಅತ್ಯ, ಇವಳು ವಿದ್ಯಾ ಆಯ್ತಾ. ಇವಳ ಜೊತೆನೆ ನಾನು ಕೂತ್ಕೊಳ್ಳೋದು ಜಾಸ್ತಿ ಎಲ್ಲ. ಹಾಗೆ ಕ್ಲಾಸಲ್ಲಿ ಕೂತ್ಕೊಂಡು ಜಾಲಿ ಆಗ್ತದೆ ಇವಳ ಜೊತೆ ಎಲ್ಲ ಮಾತಾಡ್ಲಿಕ್ಕೆ. ನಗಾಡಿಕೊಂಡೇ ಇರುದಾಯ್ತಾ, ನಾನ್ ಸ್ಟಾಪ್, ನಿಲ್ಲದೇ ಇಲ್ಲ. ಫೈನಲಿ ಗೈಸ್, ನಾವು ಮನೆಗೆ ಬಂದ್ವಿ ಆಯ್ತಾ. ಫ್ರೆಂಡ್ಸ್ ಸಹ ಇದ್ದಾಳೆ. ಬಚ್ಚಿ ಹೋಯ್ತು ನಮಗೆ ಮೇಲೆ ಬರುವಾಗಲೇ. ಇಲ್ಲಿ ನೋಡಿ ಅಂತೆ, ಒಬ್ಬ ಬಚ್ಚಿದ.
ಬಚ್ಚಿತ್ತಪ್ಪ.
ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಆಯ್ತಾ. ಸ್ಯಾಟರ್ಡೇ ಮೆರವಣಿಗೆ ಉಂಟಂತೆ, ಹಾಗೆ ಅಲ್ಲಿಗೆ ಹೋದ್ರೆ ಅದು ವ್ಲಾಗ್ ಮಾಡಿ ಹಾಕ್ತೀನಿ, ಇಲ್ಲಾಂದ್ರೆ ಇಷ್ಟೇ ಆಯ್ತಾ. Bye. I am ready guys, ಎಲ್ಲ ರೆಡಿ ಆಯ್ತಾಯ್ತಾ. <laughs> ಯಾವಾಗಲೂ ಹಾಗೇನೆ, ಎಲ್ಲಿಗೆ ಆದ್ರೂ ಹೋಗುದಂತ ಹೇಳುವಾಗ ಮಳೆ ಬರ್ತದೆ. First of all, happy Ganesh Chaturthi to everyone, to every my followers. No, okay, no, <laughs> okay. <laughs> ಯಾವ್ದು?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.